ಬೈಲಹೊಂಗಲ ಮೇಲೆ ಅಸಮಾಧಾನ ವ್ಯಕ್ತ ಆಗ್ತದೆ. ಯಾಕಂದ್ರೆ ನಮ್ದು ಹಳೆಯ ಉಪವಿಭಾಗ ಇತ್ತು ಬೈಲಹೊಂಗಲ ಆಗ್ಬೇಕು ಅನ್ನೋದು ಆಗ್ರಹ. ಏನು ಹೇಳ್ತೀರಿ ಸರ್?
ಬಹಳ ದಿನದ ಬೇಡಿಕೆ ಬೈಲಹೊಂಗಲ ಬ್ರಿಟಿಷ್ ಕಾಲದಿಂದ ಇರುತ್ತೆ, ಸಬ್ ಡಿವಿಷನ್ ಕೆಲಸ ಮಾಡ್ತಾರೆ. ಬೆಳಗಾವಿ ಅಖಂಡ ಜಿಲ್ಲೆ ಇರಲಿಕ್ಕೆ ಬೈಲಹೊಂಗಲ ಈಗಾಗಲೇ ತಮಗೆ ಗೊತ್ತದ. ಮೊದಲಿಂದನೂ ಬೆಳಗಾವಿ ಅಖಂಡ ಜಿಲ್ಲೆ ಆದ್ರೆ ನಮ್ಮದೇ ತೊಂದರೆ. ನೀವು ಜಿಲ್ಲೆ ಮೂವ್ ಮಾಡ್ತೀವಿ ಅಂತಂದ್ರೆ ಸಬ್ ಡಿವಿಷನ್ ವೈಸು ರೆವಿನ್ಯೂ ವೈಸ್ ಎಲ್ಲ ಆಫೀಸ್ಗಳು ನಮ್ಮಲ್ಲಿ ಅದಾವ, ಎಲ್ಲ ಈಗ ಆಲ್ರೆಡಿ ಕೆಲಸಕ್ಕೆ ಹೋಗ್ತದ. ಆ ಉದ್ದೇಶದಿಂದ ಬೈಲಹೊಂಗಲ ಆಗಲೇಬೇಕಂತೇಳಿ ಇಡೀ ನಮ್ಮ ಬೈಲಹೊಂಗಲ ಕಿತ್ತೂರು ಸವದತ್ತಿ ಈಗಾಗಲೇ ವಿನಂತಿ ಮಾಡಿದ್ವಿ ಮತ್ತು ಆಗ್ರಹ ಮತ್ತು ಈಗಾಗಲೇ ನಾವು ಮೊನ್ನೆ ಮೀಟಿಂಗ್ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ಇಬ್ಬರು ನಮ್ಮಲ್ಲಿರ್ತಕ್ಕಂಥ ಶಾಸಕರಿಗೆ ಅದನ್ನು ಸಮೇತವಾಗಿ ಹೋಗಿ ಭೇಟಿಯಾಗಿ ನಮ್ಮ ಜಿಲ್ಲೆಯ ಸಂಬಂಧ ಅವಾಗ ಆಗ್ರಹ ಮಾಡ್ತೀವಿ. ಜಿಲ್ಲೆ ಸಂಬಂಧ ನಮ್ಮದು ಯಾವಾಗ ಗಟ್ಟಿ ಉಳಿತೀವಿ.
ಯಾಕಂದ್ರೆ ಈ ಹಿಂದಿನಿಂದಲೂ ಗಡಿ ಭಾಗದಲ್ಲಿ ಭಾಷಾ ಹೋರಾಟ ಇತ್ತು. ಗಡಿ ಹೋರಾಟದಲ್ಲಿ ಬೈಲಹೊಂಗಲ ಜನ ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದಾರೆ.
ಅದು ದೊಡ್ಡ ಇತಿಹಾಸ ಅದ, ನಿಮ್ಗೆ ಗೊತ್ತದ. ಬೆಳಗಾವದಲ್ಲಿ ಹಿಂದಿನ ಕಾಲದಲ್ಲಿ ಒಂದು ನಾಗನೂರು ಸಿದ್ಧಗಳನ್ನು ನೆನಪದ, ಶಿವಬಸವ ಮಹಾಸ್ವಾಮಿ ಅಂತ ಸಂದರ್ಭದಲ್ಲಿ ಬೈಲಹೊಂಗಲ ಬಂದ ಬೆಳಗಾವಿ ಸಂಬಂಧ ಯಾವಾಗ ಗಟ್ಟಿ ನಿಂತಿದ್ದಾರೆ. ಭಾಷೆ ಸಂಬಂಧ, ಗಡಿ ಸಂಬಂಧ ಯಾವಾಗ ಗಟ್ಟಿಯಾಗಿ ನಿಂತಿದ್ದಾರೆ. ಬೆಳಗಾವಿ ಜಿಲ್ಲೆ ಅಖಂಡ ಉಳಿಲಿಕ್ಕೂ ಗಟ್ಟಿ ಅದ. ಇವತ್ತೇನಾದ್ರೂ ಸರ್ಕಾರ ಹೊಸ ಆಡಳಿತ ಪ್ರಕಾರ ಅಥವಾ ಹೊಸ ಫಂಡಿಂಗ್ ಪ್ರಕಾರ ಮಾಡ್ಬೇಕಾದ್ರೆ ಬೆಳಗಾವಿ ಜಿಲ್ಲೆಯಲ್ಲಿ ಬೈಲಹೊಂಗಲ ಜಿಲ್ಲೆ ಆಗ್ಬೇಕಂತೇಳಿ ನಮ್ಮ ಪ್ರತಿಪಾದನೆ ಅದ, ಅದಕ್ಕೆ ಹೋರಾಟ ಮಾಡ್ತೀವಿ.
ಅಂದ್ರೆ ಜಿಲ್ಲಾ ವಿಭಜನೆ ಆದ್ರೆ ಬೈಲಹೊಂಗಲ ಜಿಲ್ಲೆ ಮಾಡಬೇಕು, ಇಲ್ಲಾಂದ್ರೆ ಅಖಂಡವಾಗಿರ್ಬೇಕಂತ.
ಆದ್ರೆ ಮೂರ ಆಗ್ಬೇಕಂತೀರ, ಮೂರ ಆಗ್ಬೇಕಂತೀರ, ನಾವು ಎರಡ ಆಗ್ಬೇಕು.
ಬೈಲಹೊಂಗಲ
ಇದು ಒಂದು ಇರ್ಬೇಕು. ಅದು ನಮ್ಗೆ ಹೊಸ ಜನ ಆದ್ರೆ ನಾವು ಫಸ್ಟ್ ಆಗಲಿ ಅಂತ ನಮ್ಮ ಬೇಡಿಕೆ.
ಅಲ್ಲ, ಈಗ ಬೈಲಹೊಂಗಲ ಸಮೀಪ ಆಗುತ್ತೆ ಬೆಳಗಾವಿಗೆ. ಅಥಣಿ ವಿಭಾಗದ ವಿಭಜನೆ ಮಾಡುದು ಮೊದಲು ಪ್ರಪೋಸಲ್ ಇರೋ ಚಿಕ್ಕೋಡಿ ಅಂತ ಹೇಳಿದ್ರು, ಚಿಕ್ಕೋಡಿ ಅಂತಿದೆ.
ಈಗ ಬೆಳಗಾವದವರು ಬೆಳಗಾವದಲ್ಲಿ ಆಗ್ಲಿಕ್ಕೆ ಎಲ್ಲರೂ ರೆಡಿ ಇದ್ದಾರೆ. ಈಗ ಮೂವ್ ಮಾಡ್ತಕ್ಕಂಥ ಸಂದರ್ಭ ನಮಗೆ ಮಾಡ್ತಕ್ಕಂಥ ಬೇಡಿಕೆ.
ಸರ್, ಈಗ DCC bank
ಈಗ DCC ಬ್ಯಾಂಕಿಂದು ಏನು ಅದು ಮೆಂಬರ್ಶಿಪ್ ಸಲುವಾಗಿನೇ, ನಿಜವಾಗೂ ಮೆಂಬರ್ಶಿಪ್ ಸಲುವಾಗಿನೇ ವೈಮನಸ್ಸು ಬಂದಿದೆಯಾ ಅಥವಾ ಮತ್ತೇನಾದ್ರೂ ಆಗಿದೆಯಾ DCC?
ಈಗಾಗಲೇ ಇಲ್ಲ, ಮೆಂಬರ್ಸ್ ಸತ್ಯದ ವಿಷಯ. ಮೆಂಬರ್ಶಿಪ್ ಮಾಡ್ಬೇಕಂತೇಳಿ ಅಣ್ಣಾ ಸಾಹೇಬ್ದು ಬೇಡಿಕೆ ಇತ್ತು. ಅಣ್ಣಾ ಸಾಹೇಬ್ ಬೇಡಿಕೆ ಇಟ್ಟಿಂದ ಅಲ್ಲಿರ್ತಕ್ಕಂಥ ಈಗ ಹೇಳಿದ್ರು ಸರ್ ಭಾಷಣ ಬೇರೆ ಇವತ್ತು ನಮ್ಮ ಯಾರು ಪಾಟೀಲ್ ಅವರು, ಭೋಗರಾವ್ ಪಾಟೀಲ್ ಅವರು ಚಿಕ್ಕೋಡಿ ಬೇರೆ ಬೇರೆ ಸಹಿತ ಬೇಡಿಕೆ ಅದ. ಬೇಡಿಕೆ ನನಗೆ ನಾವೆಲ್ಲ ಹಿರಿಯಾಗಿ ವಿನಂತಿ ಮಾಡಿದ್ವಿ. ಯಾಕಂದ್ರೆ ಬೋರ್ಡ್ನ್ಯಾಗ ಅಣ್ಣಾ ಸಾಹೇಬ್ ಮೆಂಬರ್ಶಿಪ್ ಮಾಡ್ತೀವಿ ಅಂತ ಹೇಳಿದ್ವಿ. ಆ ಪ್ರಕಾರ ಅಧ್ಯಕ್ಷರನ್ನು ವಿನಂತಿ ಮಾಡಿದ್ವಿ. ಮತ್ತು ಸಂಬಂಧಪಟ್ಟಂಥ ಲಕ್ಷ್ಮಣ ಸವದಿಯವರಿಗೆ, ರಮೇಶ್ ಜಾರಕಿಹೊಳಿಗೆ, ಬಾಲಚಂದ್ರ ಜಾರಕಿಹೊಳಿ ಸಹಿತ ವಿನಂತಿ ಮಾಡಿದ್ವಿ. ಅದಕ್ಕೆ ಇವತ್ತು ಅದನ್ನು ಕೂಡಿ ಚರ್ಚೆ ಮಾಡಿ ಒಂದು ಸಮಾಧಾನಕ್ಕಂತ ಸರಳೀಕರಣ ಮಾಡೋ ಸಂಬಂಧ ಸಭೆ ಕೂಡಿದ್ವಿ.
ಯಾಕಂದ್ರೆ ಸರ್, ಲೋಕಸಭಾ ಚುನಾವಣೆ ಬಳಿಕ ರಮೇಶ್ ಕತ್ತಿ ಅವರ ವಿರುದ್ಧ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಅವರು ಈಗ ಶತಮಾನೋತ್ಸವ ಕಟ್ಟಡದ ಲೆಕ್ಕಪತ್ರ ಎಲ್ಲ ಕೇಳ್ತಾ ಇದ್ದಾರೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಏನಿಲ್ಲ, ಲಾಸ್ಟ್ ನಡೆದ ಸಭೆಯಲ್ಲಿ ಕೇಳಿ ಬಂತಂತದ್ದು.
ಈಗ ಕಟ್ಟಡದ ವಿಷಯ ಸಂಬಂಧಪಟ್ಟಂತ ಎಲ್ಲೂ ಡಾಕ್ಯುಮೆಂಟ್ ಇರಲಿಲ್ಲ, ಎಲ್ಲೂ ಕಳಿಸೇನೂ ಇಲ್ಲ. ಆದ್ರೆ ಮೆಂಬರ್ಶಿಪ್ ಸಂಬಂಧ ಬೇಡಿಕೆ ಇತ್ತು.
ಈಗ ಅಧ್ಯಕ್ಷರ ಉಪಾಧ್ಯಕ್ಷರ ಹೊರತುಪಡಿಸಿ ಎಲ್ಲರೂ ಬಂದಿದ್ದಾರೆ ಸರ್, 14 ಮಂದಿ.
ಇಲ್ಲ, ಉಪಾಧ್ಯಕ್ಷರು ಅದಾರೆ ಸರ್.
ಉಪಾಧ್ಯಕ್ಷರು 15 ಮಂದಿ ಇದ್ದಾರೆ.
ಹಾಂ, ಲಕ್ಷ್ಮಣ ಸವದಿ ದೆಹಲಿ ಅದಾರೆ.
ಇಲೆಕ್ಷನ್.
ಕಿತ್ತೂರಲ್ಲೂ ಕೂಡ ಆಗ್ಬೇಕು ಅಂತ ಸದಸ್ಯತ್ವ ತಮ್ಮ ಕಿತ್ತೂರಲ್ಲೂ ಆಗ್ಬೇಕು.
ಯಾವುದು? ಇಲ್ಲ, ನಮ್ಮಲ್ಲಿ ಆಲ್ಮೋಸ್ಟ್ ಎಲ್ಲ ಸದಸ್ಯತ್ವ ಆಗಿದೆ.
ಈಗ ನಿಪ್ಪಾಣಿಲಿ ಅಷ್ಟೇ ಸಮಸ್ಯೆ ಇದೆ.
ನಿಪ್ಪಾಣಿ ಇನ್ನೊಂದು ಎರಡು ಮೂರು ತಾಲೂಕು ಅದಾವ. ನಿಪ್ಪಾಣಿ ಆಮೇಲೆ ಲೋಕಲ್ ಅವ್ರ ಡೈರೆಕ್ಟರ್ ಇನ್ನೊಂದು ಎರಡು ಮೂರು ಇರಬೇಕು. ಆ ಡೈರೆಕ್ಟರ್ ನಮ್ಮ ನಮ್ಮ ತಾಲೂಕಿನ ಆಗಲಿ ಅಂತ ಬೇಡಿಕೆ ಒಂದು ಸಹಜ ಆಡಳಿತ ವ್ಯವಸ್ಥೆ.
ನಿಮ್ಮ ಅಧ್ಯಕ್ಷರು ಸ್ಪಂದಿಸ್ತಾ ಇಲ್ಲ ಅಂತ.
ಸ್ಪಂದಿಸಿದಾಗ ಅವರು ಪೊಲಿಟಿಕಲ್ ಪ್ರೆಷರ್ ಒಂದು ಮಾಡ್ಬೇಕಂದ್ರೆ ಮತ್ತೊಬ್ಬ ಬೇಡ ಅಂದ್ರು, ಮತ್ತೊಬ್ಬ ಮಾಡೋದು ಬೇಡ ಅಂದ್ರು ಪ್ರೆಷರ್. ಅದು ಸರಳೀಕರಣ ಮಾಡಿ ಹೊಂದಾಣಿಕೆ ಮಾಡಿ ಮಾಡೋ ಸಂಬಂಧ ಹಿಂಗೆ ಪಂಚಿಂಗ್ ಮಾಡ್ಯಾರ.
ಸರ್, ಈಗ ಅಧ್ಯಕ್ಷರಿಂದ ಈ ಹಿಂದೆ ಕೂಡ ಅನೇಕ ಸತಿ ಅಸಮಾಧಾನಗಳು ಕೇಳಿಬಂದಿತ್ತು. ಅಧ್ಯಕ್ಷರು ಇಳಿಸ್ತಾರೆ ಅಂತೇಳಿ ಬಹಳ ಸತಿ ಚರ್ಚೆಗಳು ನಡೆದಿತ್ತು. ಈಗ ಒಂದ್ ವರ್ಷದ ಎಲೆಕ್ಷನ್ ಈಗ ಮತ್ತೆ ಆರಂಭ ಆಗಿದೆ.
ಅಂತ ಘಟನೆ ಯಾವುದಿಲ್ಲ.
ಅಲ್ಲ, ಸಹಿ ಸಂಗ್ರಹಣೆ ಅಭಿಯಾನ ಸಹ ನಡೆದಿತ್ತು.
ಅಲ್ಲ, ಸಿಬ್ಬಂದಿಗಳೇ ಆಕ್ರೋಶದಿಂದ ವ್ಯಕ್ತ ಮಾತಾಡಿದ ವಿಡಿಯೋಗಳೆಲ್ಲ ವೈರಲ್ ಆಗಿದ್ವು.
ಈಗ ಅದೆಲ್ಲ ಶಾಂತಿ.
ಈಗ ಹೊಸ
ಎಲ್ಲ ಶಾಂತವಾಗಿ.
ಅವಾಗ ಸಿಬ್ಬಂದಿಗಳನ್ನ ಶಾಂತ ಮಾಡಿದ್ರೆ ಇವತ್ತ ಡೈರೆಕ್ಟರ್ಗಳನ್ನ ಶಾಂತ,
ಶಾಂತ.
ಮತ್ತೆ ಇಷ್ಟು ದೊಡ್ಡ ಜಿಲ್ಲೆ, ದೊಡ್ಡ ಬ್ಯಾಂಕು, ಇಡೀ ರಾಜ್ಯದಲ್ಲಿ ದೊಡ್ಡ ರಾಜಕಾರಣ ವ್ಯವಸ್ಥೆ ಸಹಜ ಇರುವುದಿಲ್ಲ ಒಂದೇ.
ಡೈರೆಕ್ಟರ್ಗಳನ್ನ ಶಾಂತ. Okay sir.
Thank you sir.
Thank you. ಭಾಳ ಕಾಶಿ.